ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. ದ್ರಾಕ್ಷಿ ಸೀಸನ್ನಲ್ಲಿ ದ್ರಾಕ್ಷಿ ಹಣ್ಣಿನ ರೇಟು ಕಮ್ಮಿ ಇದ್ದಾಗ ಮನೇಲಿ ಯಾವ ರೀತಿ ಒಣ ದ್ರಾಕ್ಷಿಗಳನ್ನು ರೆಡಿ ಮಾಡ್ಕೋಬಹುದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ದ್ರಾಕ್ಷಿ ಹಣ್ಣನ್ನು ಬಿಡಿಸ್ಕೊಳ್ತಾ ಇದ್ದೀನಿ ನಾನು. ಎಲ್ಲ ದ್ರಾಕ್ಷಿ ಹಣ್ಣನ್ನು ಈ ರೀತಿ ಬಿಡಿಸ್ಬಿಟ್ಟು ಒಂದು ಬೌಲಲ್ಲಿ ತಗೊಳ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ಗಳಲ್ಲಿ ಒಣ ದ್ರಾಕ್ಷಿನೂ ಸಹ ಒಂದು. ತುಂಬಾ ನಮ್ಮ ದೇಹದಲ್ಲಿ ಉಷ್ಣಾಂಶ ಹೆಚ್ಚಾದಾಗ, ಅಂದರೆ ಹೀಟ್ ಆದಾಗ ಒಣ ದ್ರಾಕ್ಷಿಯನ್ನು ನೀರಲ್ಲಿ ನೆನೆಸಿಟ್ಟು ಒಣ ದ್ರಾಕ್ಷಿಯನ್ನು ತಿಂದುಬಿಟ್ಟು ಮತ್ತು ನೆನೆಸಿಟ್ಟಿರುವ ನೀರನ್ನು ಕುಡಿಯೋದ್ರಿಂದ ತುಂಬಾ ಹೀಟ್ ಆದಾಗ ಈ ರೀತಿ ಮಾಡಿ ಕುಡಿದ್ರೆ ನಮಗೆ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇವಾಗ ದ್ರಾಕ್ಷಿಯನ್ನು ನೀರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ತೊಳಿತಾ ಇದ್ದೀನಿ. ದ್ರಾಕ್ಷಿ ಬೆಳಿಬೇಕಾದ್ರೆ ತುಂಬಾ ಕೆಮಿಕಲ್ಸ್ ಎಲ್ಲ ಉಪಯೋಗಿಸಿರ್ತಾರಲ್ವ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಒಂದು 3ರಿಂದ 4 ಸರಿ ಚೆನ್ನಾಗಿ ತೊಳಿಬೇಕು. ದ್ರಾಕ್ಷಿ ಬೇಯಿಸೋದಕ್ಕೋಸ್ಕರ ಸ್ಟವ್ ಮೇಲೆ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಇಟ್ಟಿದ್ದೀನಿ. ಆ ನೀರಿನ ಪಾತ್ರೆ ಮೇಲೆ ನೀರು ಸೋರಕ ಬೌಲ್ ಇರುತ್ತಲ್ವ, ಈ ಥರ ಬೌಲು, ಅದನ್ನು ಇಟ್ಟಿದ್ದೀನಿ. ಇದರ ಬದಲಾಗಿ ಇಡ್ಲಿ ಮಾಡೋ ಪ್ಲೇಟ್ ಇರುತ್ತಲ್ವ, ಅಂದರೆ ಇಡ್ಲಿ ಮಾಡೋ ಪ್ಲೇಟಲ್ಲಿ ಹೋಲ್ ಇರಬೇಕು, ಆ ಥರ ಪ್ಲೇಟ್ಸ್ ನಿಮ್ಮ ಹತ್ರ ಇದ್ದರೆ ಅದರಲ್ಲೂ ಸಹ ಈ ರೀತಿ ದ್ರಾಕ್ಷಿಯನ್ನು ಬೇಯಿಸ್ಕೋಬೋದು. ಆವಿ ನೀರು ಚೆನ್ನಾಗಿ ಕುದಿಯೋದಕ್ಕೆ ಶುರುವಾದ ಮೇಲೆ ಪ್ಲೇಟ್ ಮೇಲೆ ದ್ರಾಕ್ಷಿಯನ್ನು ತೆಳುವಾಗಿ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಇದಕ್ಕೆ ಮೇಲೆಯಿಂದ ಒಂದು ಪ್ಲೇಟನ್ನು ಮುಚ್ಚಿಡ್ತಾ ಇದ್ದೀನಿ. ಬೇಯೋದಕ್ಕಿಟ್ಟು ಕರೆಕ್ಟಾಗಿ ಇವಾಗ 3 ನಿಮಿಷ ಆಗಿದೆ. ಇವಾಗ ತೆಗೆದು ತೋರಿಸ್ತಾ ಇದ್ದೀನಿ ನಾನು. ನೋಡ್ತಾ ಇರ್ಬೋದು ನೀವು, ಕಲ್ಲರು ದ್ರಾಕ್ಷಿ ಕಲರು ಎಲ್ಲ ಚೇಂಜ್ ಆಗಿದೆ. ಇಷ್ಟಾದರೆ ಸಾಕು, ಇದು ಗ್ಯಾಸ್ನ ಆಫ್ ಮಾಡ್ತಾ ಇದ್ದೀನಿ. ಇನ್ನೂ ತುಂಬ ನೀವೇನಾದರೂ ಜಾಸ್ತಿ ಬೇಯಿಸಿದರೆ ದ್ರಾಕ್ಷಿ ಎಲ್ಲ ಒಡೆದೋಗ್ಬಿಡುತ್ತೆ. ಕರೆಕ್ಟಾಗಿ ನೀರು ಕುದಿಯೋದಕ್ಕೆ ಶುರು ಆದಮೇಲೆ 3 ನಿಮಿಷ ಬೇಯಿಸಿದರೆ ಸಾಕಾಗುತ್ತೆ. ಈ ರೀತಿ ಮುಟ್ಟಿ ಚಮಚದಲ್ಲಿ ಈ ರೀತಿ ನೋಡಿದರೆ ಸಾಫ್ಟಾಗಿ ಬೆಂದಿರುತ್ತೆ. ಇವಾಗ ಎಲ್ಲ ದ್ರಾಕ್ಷಿಗಳನ್ನು ಒಂದು ಬೌಲಿಗೆ ತಗೊಳ್ತಾ ಇದ್ದೀನಿ. ದ್ರಾಕ್ಷಿಯನ್ನು ಒಣಗಿಸೋದಕ್ಕೋಸ್ಕರ ಬಿಸಿಲಲ್ಲಿ ಒಂದು ಕಾಟನ್ ಬಟ್ಟೆಯನ್ನು ಹಾಕಿದ್ದೀನಿ. ಬಟ್ಟೆ ಮೇಲೆ ತೆಳುವಾಗಿ ದ್ರಾಕ್ಷಿಗಳನ್ನು ಹಾಕ್ತಾ ಇದ್ದೀನಿ. ಇದು ಚೆನ್ನಾಗಿ ಬಿಸಿಲಿದ್ದಾಗಲೇ ನಾವು ಮಾಡಿಬಿಟ್ಟು ಒಣಗಿಸ್ಬೇಕು. ಆವಾಗ ಚೆನ್ನಾಗಿ ನಮಗೆ ಒಣಗುತ್ತೆ ಮತ್ತು ಒಣ ದ್ರಾಕ್ಷಿಗಳು ಸ್ವಲ್ಪನೂ ಸ್ಮೆಲ್ ಇಲ್ಲದೇ ಚೆನ್ನಾಗಿ ರೆಡಿ ಆಗುತ್ತೆ ಅಂತಲೇ ಹೇಳ್ಬೋದು. ಚೆನ್ನಾಗಿ ಬಿಸಿಲಿರುವ ಟೈಮಲ್ಲಿ 2ರಿಂದ 3 ದಿನ ಈ ರೀತಿ ಒಣಗಿಸ್ಬಿಟ್ರೆ ಸಾಕಾಗುತ್ತೆ. ದ್ರಾಕ್ಷಿ ಒಣಗ್ತಾ ಒಣಗ್ತಾ ದ್ರಾಕ್ಷಿಯ ಸೈಜ್ ಕೂಡ ಕಮ್ಮಿ ಆಗ್ತಾ ಮತ್ತು ಕಲ್ಲರು ಕೂಡ ಚೇಂಜ್ ಆಗುತ್ತಾ ಹೋಗುತ್ತೆ. ಸ್ವಲ್ಪ ಒಂದು ದಿನ ಒಣಗಿಸಿದ ನಂತರ ಒಂದು ಪ್ಲೇಟಲ್ಲಿ ಹಾಕಿ ಒಣಗಿಸ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಇವಾಗ ಕಂಪ್ಲೀಟಾಗಿ 3 ದಿನ ಒಣಗಿರೋ ಅಂಥ ದ್ರಾಕ್ಷಿನ ನಾನು ತೋರಿಸ್ತಾ ಇರೋದು. ದ್ರಾಕ್ಷಿಯನ್ನು ಮುಟ್ಟಿದಾಗ ಕೈಗೆ ಸ್ವಲ್ಪನೂ ದ್ರಾಕ್ಷಿ ಅಂಟಬಾರ್ದು, ಅಲ್ಲೇ ತನಕ ಅದನ್ನು ಚೆನ್ನಾಗಿ ಒಣಗಿಸ್ಬೇಕು. ಈ ರೀತಿ ಒಣಗಿಸ್ಬಿಟ್ಟು ಒಂದು ಡಬ್ಬಿಯಲ್ಲಿ ಇದನ್ನು ನಾವು ಹಾಕಿ ಇಟ್ಕೋಬೋದು.
ನೋಡಿದ್ರಲ್ವ ಫ್ರೆಂಡ್ಸ್, ಮನೆಯಲ್ಲೇ ಯಾವ ರೀತಿ ಈಸಿಯಾಗಿ ಒಣ ದ್ರಾಕ್ಷಿಯನ್ನು ರೆಡಿ ಮಾಡ್ಬೋದು ಅಂತ. Thank you for watching.